Good news, good news, good news. ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್. ಜಮೀನುಗಳಿಗೆ ರಸ್ತೆ, ದಾರಿ, ಕಾಲುದಾರಿ, ಬಂಡಿದಾರಿಗಳ ಸಮಸ್ಯೆ ಇರುವ ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ದೊಡ್ಡ ಬಂಪರ್ ಗಿಫ್ಟ್ ಅನ್ನ ನೀಡಿದೆ. ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ ತಪ್ಪದೇ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ. ಜಮೀನುಗಳಿಗೆ ಹೋಗೋಕೆ ಅಥವಾ ಹೊಲಗದ್ದೆಗಳಿಗೆ ಹೋಗೋಕೆ ದಾರಿ ಸಮಸ್ಯೆ ರಾಜ್ಯದಲ್ಲಿ ಇರೋದನ್ನ ಗಮನಿಸಿದ ರಾಜ್ಯ ಸರ್ಕಾರ ಮಹತ್ವದ ಕ್ರಮವನ್ನ ತೆಗೆದುಕೊಂಡಿದೆ. ಅಕ್ಕಪಕ್ಕದ ಜಮೀನಿನ ಮೂಲಕ ಇನ್ನೊಂದು ಜಮೀನುಗಳಿಗೆ ಹೋಗೋಕೆ ದಾರಿ ಇದ್ದೇ ಇರುತ್ತೆ. ಆದ್ರೆ ಇದನ್ನ ಹೋಗೋದನ್ನ ಇತರೆ ಜಮೀನುಗಳ ಮಾಲೀಕರು ತಡೆಯುವುದಕ್ಕೆ ಅಪರಾಧವೆಂದು ಹಾಗೂ ಒಂದು ಜಮೀನಿನಿಂದ ಇನ್ನೊಂದು ಜಮೀನಿಗೆ ಹೋಗೋಕೆ ಯಾವುದೇ ಕಾರಣಕ್ಕೂ ಯಾರೂ ಕೂಡ ತಡೆಯುವಂತೆ ಇಲ್ಲ. ಜಮೀನುಗಳಿಗೆ ದಾರಿ ಸಮಸ್ಯೆಯಿಂದಾಗಿ ಸಾಕಷ್ಟು ಪ್ರಕರಣಗಳು ಪೊಲೀಸ್ ಠಾಣೆ ಹಾಗೂ ಕೋರ್ಟ್ ಮೆಟ್ಟಿಲೇರಿರೋದನ್ನ ನಾವು ಸಾಕಷ್ಟು ಕೇಳಿದ್ದೇವೆ, ಹಾಗೇನೆ ನೋಡಿದ್ದೀವಿ. ಇಂತಹ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇರುವಂತಹ ಕಾರಣಕ್ಕಾಗಿ ರಾಜ್ಯ ಸರ್ಕಾರವು ದೊಡ್ಡ ಕ್ರಮವನ್ನ ತೆಗೆದುಕೊಂಡಿದೆ ಹಾಗೂ ಅಧಿಕೃತವಾಗಿ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಇನ್ಮುಂದೆ ಯಾರಿಗೂ ಕೂಡ ಭಯ ಇಲ್ಲ, ಅಂದ್ರೆ ಯಾರು ಕೂಡ ಭಯ ಪಡುವಂತಿಲ್ಲ. ಅದೇನಂತ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಹೊಲ, ಗದ್ದೆ, ಕೃಷಿ ಜಮೀನಿಗೆ ದಾರಿ ಪಡೆಯೋಕೆ ಸುಲಭ ಮಾರ್ಗ. ಹಳ್ಳಿಗಳಲ್ಲಿ ರೈತರಿಗೆ ಇರುವ ಸಮಸ್ಯೆಗಳಲ್ಲಿ ಕಾಲುದಾರಿ ಅಥವಾ ಬಂಡಿದಾರಿ ಸಮಸ್ಯೆ ಕೂಡ ಒಂದು. ತಮಗೆ ಜಮೀನಿಗೆ ಹೋಗೋಕೆ ಸುತ್ತಮುತ್ತಲೂ ಬೇರೆ ಖಾಸಗಿ ಜಮೀನುಗಳು ಇದ್ರೆ ಅದನ್ನ ದಾಟ್ಕೊಂಡು ತಮ್ಮ ಜಮೀನಿಗೆ ಹೋಗೋಕೆ ದಾರಿ ಇಲ್ಲದೆ ರೈತರು ಪರದಾಡುವಂತೆ ಆಗಿದೆ. ಇದೇ ದಾರಿ ಜಗಳ ಕೋರ್ಟ್ ಮೆಟ್ಟಿಲೇರುತ್ತೆ. ಇಂತಹ ವ್ಯಾಜ್ಯಗಳನ್ನ ಪರಿಹರಿಸೋಕೆ ಸರ್ಕಾರ ರೈತರಿಗೆ ಅನುಕೂಲವಾಗುವಂತೆ ಹೊಸ ಯೋಜನೆಯನ್ನ ರೂಪಿಸಿದೆ. ಈ ಮೂಲಕ ರೈತರು ತಮ್ಮ ಜಮೀನಿಗೆ ಹೋಗಲು ಕಾಲುದಾರಿ ಪಡೆದುಕೊಳ್ಳಲು ಸಾಧ್ಯವಿದೆ. ಈ ಹಿಂದೆ ರೈತರು ತಮ್ಮ ಜಮೀನಿಗೆ ಹೋಗಬೇಕಾದ್ರೆ ಕಾಲುದಾರಿ ಇಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರಕ್ಕೆ ದೂರನ್ನ ಸಲ್ಲಿಸಿ ಇದರ ಪ್ರಕ್ರಿಯೆ ಬಹಳ ವಿಸ್ತಾರವಾಗಿತ್ತು. ಸಾಮಾನ್ಯ ಜನರಿಗೆ ಈ ಕೆಲಸ ಮಾಡಲು ಸಾಧ್ಯವಿರಲಿಲ್ಲ. ಜಮೀನಿಗೆ ಸಂಬಂಧಪಟ್ಟ ವ್ಯಾಜ್ಯ ತಲೆದೋರಿದಾಗ DDLR, deputy directors land record ಈ ಕಚೇರಿಗೆ ಹೋಗಿ ದೂರನ್ನ ಅಂದ್ರೆ ಕಂಪ್ಲೇಂಟ್ ಅನ್ನ ಸಲ್ಲಿಸಬೇಕಿತ್ತು. ಅವರು ಅದನ್ನ ನೋಡಿ ನಂತರ ಕಾಲುದಾರಿ ಅಥವಾ ಬಂಡಿ ದಾರಿ ಅವಶ್ಯಕತೆ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ರು. ಆದ್ರೆ ಇದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಸಾಮಾನ್ಯವಾಗಿ ರೈತರಿಗೆ ಈ ರೀತಿ ಸರ್ಕಾರಿ ಕಚೇರಿಗಳಿಗೆ ಅಲೆದಾಡಿ ಕೆಲಸ ಮಾಡಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸ್ಥಳೀಯ ತಹಶೀಲ್ದಾರರಿಗೆ ದೂರು. ಆದ್ರೆ ಈಗ ಕಾಲುದಾರಿ ಅಥವಾ ಬಂಡಿ ದಾರಿ ವ್ಯಾಜ್ಯವನ್ನ ಪರಿಹರಿಸಿಕೊಳ್ಳೋಕೆ ರೈತರಿಗೆ ಸುಲಭವಾಗಿ ಮಾರ್ಗ ಸೂಚಿಸಿದೆ ಕಂದಾಯ ಇಲಾಖೆ. ಇನ್ನು ಮುಂದೆ ಸ್ಥಳೀಯ ತಹಶೀಲ್ದಾರರ ಬಳಿ ದೂರನ್ನ ಸಲ್ಲಿಸೋಕೆ ರೈತರಿಗೆ ತಿಳಿಸಿದೆ. ಭೂಕಂದಾಯ ಇಲಾಖೆ ಅಧಿನಿಯಮದ ಕಾಯ್ದೆ ಪ್ರಕಾರ ಹೋಗಿ ಬರೋಕೆ ದಾರಿ ಬಿಟ್ಟಿಡಲಾಗುತ್ತೆ. ಆದ್ರೆ ಜಮೀನಿನ ನಕ್ಷೆಯಲ್ಲಿ ಕಾಲುದಾರಿ ಕಾಣಿಸ್ತಾ ಇದ್ದು ಅದನ್ನ ಈಗ ಖಾಸಗಿ ಜಮೀನ್ದಾರರು ಅಥವಾ ಬೇರೆ ಯಾವುದೇ ವ್ಯಕ್ತಿ ಒತ್ತುವರಿ ಮಾಡಿ ರೈತರ ಜಮೀನಿಗೆ ಹೋಗೋಕೆ ದಾರಿ ಇಲ್ಲದಂತೆ ಮಾಡಿದ್ರೆ ಅಂಥವರ ಬಗ್ಗೆ ತಹಶೀಲ್ದಾರರ ಕಚೇರಿಯಲ್ಲಿ ರೈತರು ದೂರನ್ನ ಸಲ್ಲಿಸಬಹುದು. ಹಾಗೂ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು ರೈತರ ಸಮಸ್ಯೆಗಳನ್ನ ಪರಿಹರಿಸಿ ಕೊಡಲಿದ್ದಾರೆ. ಈ ಬಗ್ಗೆ ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದ್ದು, ನಕ್ಷೆಯಲ್ಲಿ ಇರುವ ದಾರಿ ಸ್ಥಳದಲ್ಲಿ ಕಾಣಿಸದೇ ಇದ್ರೆ ಅದನ್ನ ಒತ್ತುವರಿ ಮಾಡಿಕೊಳ್ಳಲಾಗಿದೆ ಎಂದು ಅರ್ಥವಾಗುತ್ತೆ. ಹಾಗೂ ರೈತರಿಗೆ ಇದಕ್ಕೆ ಪರಿಹಾರ ಸೂಚಿಸಬೇಕು ಅಂತ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. The Indian assessment 1882ರ ಪ್ರಕಾರ ಯಾವುದೇ ಜಮೀನಿನ ಭೂ ಮಾಲೀಕ, land ಓನರ್ ತನ್ನ ಜಮೀನಿಗೆ ಪ್ರವೇಶಿಸೋಕೆ ಹಕ್ಕನ್ನ ಪಡೆದಿರ್ತಾರೆ ಹಾಗೂ ಅನ್ಯ ಬಹುಮಾಲೀಕರು ಇಲ್ಲಿ ಹಸ್ತಕ್ಷೇಪ ಮಾಡುವಂತೆ ಇಲ್ಲ. ಇನ್ನು ಮುಂದೆ ರೈತರು ತಮ್ಮ ಜಮೀನಿಗೆ ಹೋಗೋಕೆ ಕಾಲುದಾರಿ ನೀಡದೆ ಅವರ ಹಕ್ಕನ್ನ ನಿರಾಕರಣೆ ಮಾಡಿದ್ರೆ ಅಂಥವರ ಮೇಲೆ ತಹಶೀಲ್ದಾರರ ಕಚೇರಿಗೆ ಹೋಗಿ ದೂರನ್ನ ಸಲ್ಲಿಸಿ ಪರಿಹಾರವನ್ನ ಕಂಡುಕೊಳ್ಳಬಹುದು. ನಕ್ಷೆಯಲ್ಲಿ ಅಥವಾ ಪಹಣಿಯಲ್ಲಿ ಕಾಲುದಾರಿ ಇದೆ ಎಂಬುದು ಕಂಡು ಬಂದ್ರೆ ಮಾತ್ರ ಸರ್ಕಾರದಿಂದ ಪರಿಹಾರ ಒದಗಿಸಲಾಗುವುದು. ಒಂದು ವೇಳೆ ಕಾಲುದಾರಿಯೇ ಇಲ್ಲದೆ ಇದ್ರೆ ಅಂತಹ ಸಂದರ್ಭದಲ್ಲಿ ಸರ್ಕಾರ ಕಾಲುದಾರಿಯನ್ನ ಮಾಡಿಕೊಡೋದಿಲ್ಲ.